Hi, welcome back to my new journey channel. ನಾನು ನಿಮ್ಮ ಸ್ಫೂರ್ತಿ. ಇವತ್ತು ನಾನು ನಮ್ಮೂರಲ್ಲಿರುವಂತಹ ಸಾರ್ವಜನಿಕ ಗಣಪತಿನ ನೋಡಲಿಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಮತ್ತ್ಯಾಕೆ ತಡ ಮಾಡೋದು, ನೋಡ್ಕೊಂಡು ಬರೋಣ. ನಾನು, ಮಮ್ಮಿ, ಪಪ್ಪ, ಅದ್ರ ಜೊತೆ ಆಂಟಿ ಮಗಳು ಕೂಡ ಬಂದಿದ್ಲು. ಅವಳನ್ನು ಕರ್ಕೊಂಡು ಹೊರಟ್ವಿ. ಲಾಸ್ಟ್ ಇಯರ್ ನಾನು ಮನೇಲಿರಲಿಲ್ಲ, ಬೆಂಗಳೂರಲ್ಲೇ ನಾನು ಒಬ್ಬಳೇ ಹೋಗಿ ಅಲ್ಲೇ ಒಂದೆರಡು ಸಾರ್ವಜನಿಕ ಗಣಪತಿ ನೋಡ್ಕೊಂಡು ಬಂದಿದ್ದೆ. ಈ ವರ್ಷ ಅದೆಲ್ಲ ನೆನಪಾಗ್ತಿದೆ ನನಗೆ. ಎಲ್ಲೆಲ್ಲೂ ಏನೇನೋ ಡೆವಲಪ್ಮೆಂಟ್ ಆಗಿದೆ, ಆದರೆ ನಮಗೆ ಮಾತ್ರ ಇನ್ನೂ ರೋಡ್ ಇಲ್ಲ. ಆದರೂ ಕೂಡ ಒಂಥರ ಖುಷಿ, ಯಾಕಂದರೆ ಈ ಗ್ರೀನರಿ ಎಲ್ಲರಿಗೂ ನೋಡಲಿಕ್ಕೆ ಸಿಗಲ್ಲ. ನಿಮಗೆಲ್ಲ ಗೊತ್ತಿರೋ ಹಾಗೆ ನನ್ನೂರು ಕುಮಟಾ. ನಾನು ಮೊದಲಿಗೆ ಹೋಗಿದ್ದು ಹಳ್ಕಾರ್ ಕ್ರಾಸ್ ಗಣಪತಿ ನೋಡಲಿಕ್ಕೆ. ಇಲ್ಲಿ ಡೆಕೋರೇಷನ್ ತುಂಬಾ ಚೆನ್ನಾಗಿತ್ತು ಮತ್ತು ಕಲರ್ ಕಾಂಬಿನೇಷನ್ ನನಗೆ ತುಂಬ ಇಷ್ಟ ಆಯಿತು. ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಮಾಸೂರ್ ಕ್ರಾಸ್ ಅಂತ ಇದೆ. ನೆಕ್ಸ್ಟ್ ಅಲ್ಲಿ ಹೋಗಿ ಗಣಪತಿ ನೋಡ್ಕೊಂಡ್ವಿ. ಕೈ ಮುಕ್ಕೊಂಡು ಕತ್ತೆ ಪ್ರಸಾದ ಕೊಟ್ಟರು. ಪ್ರಸಾದ ತಿನ್ಕೊಂಡು ಹಾಗೆ ನೆಕ್ಸ್ಟ್ ಹೊರಟ್ವಿ. ನಮ್ಮೂರಿನ ಮಾರ್ಕೆಟ್ ಅದೇ ಮೂರು ಕಟ್ಟೆ, ಅಲ್ಲಿ ರಿಕ್ಷಾ ಸ್ಟ್ಯಾಂಡ್ ಇದೆ. ಅವರೆಲ್ಲ ಸೇರಿ ಕೂರಿಸಿರುವಂತಹ ಗಣಪತಿ. ಒಂದಕ್ಕಿಂತ ಒಂದು ಗಣಪತಿ ನೋಡಲಿಕ್ಕೆ ಈ ಸರಿ ಚೆನ್ನಾಗಿದೆ. ನೆಕ್ಸ್ಟ್ ನೋಡೋಣ ಯಾವ್ಯಾವ ಥರ ಗಣಪತಿ ಇದೆ ಅಂತ ಹೇಳಿ. ಇವ್ರು ಯಾರೋ ನಾನು ಏನು ಮಾಡ್ತಿದ್ದೀನಿ ಅಂತ ನನ್ನೇ ಗುರಾಯಿಸ್ಕೊಂಡು ಹೋದ್ರಪ್ಪ. ಈಗ ನೀವು ನೋಡ್ತಾ ಇರೋದು ನಮ್ಮ ಹಳೆ ಬಸ್ ಸ್ಟ್ಯಾಂಡ್ನ ಗಣಪತಿ. ಈ ಗಣಪತಿ ಮಾತ್ರ ಎಷ್ಟು ಚೆನ್ನಾಗಿತ್ತು ಅಂದರೆ ನನಗೆ ಒಂದ್ಸರಿ ಇದನ್ನು ಮುಳುಗಿಸ್ತಾರೆ ಅಂತ ನೆನೆಸ್ಕೊಂಡ್ರೇ ಬೇಜಾರಾಗ್ಬಿಡ್ತು. ಡೆಕೋರೇಷನ್ ಕೂಡ ಮಸ್ತ್ ಅಂದರೆ ಮಸ್ತಾಗಿತ್ತು. ಈ ವರ್ಷ ಎಲ್ಲ ಗಣಪತಿನೂ ಕೂಡ ತುಂಬಾ ಇಷ್ಟ ಆಯಿತು ನನಗೆ. ನೆಕ್ಸ್ಟ್ ನಾನು ಬಂದಿದ್ದೆ ಉಪ್ಪರ್ಕೇರಿ ಗಣಪತಿ ನೋಡಲಿಕ್ಕೆ. ಇಲ್ಲಂತೂ ಇಡೀ ದೇವಸ್ಥಾನದ ಫೀಲೇ ಬರಬೇಕು ಅಂತ ಹೇಳಿ ಡೆಕೋರೇಷನ್ನ ಅದೇ ಥರ ಮಾಡಿದರು. ನನಗಂತೂ ಈ ಕ್ರಿಯೇಟಿವಿಟಿ ಎಲ್ಲ ನೋಡಿ ತುಂಬಾ ಅಂದರೆ ತುಂಬಾ ಇಷ್ಟ ಆಗ್ಬಿಡ್ತು. ಒಳಗಡೆ ಗಣಪತಿ ಹೇಗಿದೆ ನೋಡೋಣ ಅಂತ ಹೋದರೆ ಅಲಂಕಾರಕ್ಕೆ ತಕ್ಕಂತೆ ಅಷ್ಟು ಚೆನ್ನಾಗಿರೋ ಗಣಪತಿ ಕೂರಿಸಿದ್ರು. ಈ ಸರಿ ನಾನು ಬೆಂಗಳೂರಲ್ಲಿ ಇಲ್ಲದೆ ಒಳ್ಳೆ ಕೆಲಸ ಮಾಡಿದ್ದೆ. ಮನೇಲಿರೋದ್ರಿಂದ ಎಲ್ಲ ಗಣಪತಿನೂ ಕಣ್ಣು ತುಂಬ ನೋಡ್ಕೊಂಡ್ಬಿಟ್ಟೆ. ಅಲ್ಲೇ ಪಕ್ಕದಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಇತ್ತು. ಒಳಗಡೆ ಹೋದರೆ ಅಲಂಕಾರ ಮಾತ್ರ ಜಬರ್ದಸ್ತಿಯಾಗಿತ್ತು. ಯಪ್ಪ ಯಪ್ಪ ಯಪ್ಪ, ನನ್ನ ಕಣ್ಣೇ ಬಿದ್ದುಬಿಡ್ತು. ಗಣಪತಿನೂ ಅಷ್ಟೇ ಚೆನ್ನಾಗಿದೆ, ಡೆಕೋರೇಷನ್ನು ಕೂಡ ಅಷ್ಟೇ ಮಸ್ತಾಗಿದೆ. ನಾನು ಕಾಲೇಜ್ಗೆ ಹೋಗೋ ಟೈಮಲ್ಲಿ ಈ ಥರ ಗಣಪತಿನೇನಾದರೂ ಕೂರಿಸಿದ್ರೆ ನಾನು ನೋಡ್ತಾನೆ ನಿಂತ್ಕೊಂಡಿರ್ತಿದ್ದೆ ಮನೆಗೆ ಹೋಗೋದನ್ನು ಬಿಟ್ಟು. ಅಲ್ಲೇ ಪಕ್ಕದಲ್ಲಿ ನಮ್ಮ ಕುಮಟಾ ಬಸ್ ಸ್ಟ್ಯಾಂಡ್ ಯಾವ ಥರ ಇದೆ ಅದನ್ನು ಕ್ರಿಯೇಟಿವ್ ಆಗಿ ಒಂದು ಮಾಡೆಲ್ ಮಾಡಿಟ್ಟಿದ್ರು. ಅದು ಕೂಡ ಎಷ್ಟು ಪರ್ಫೆಕ್ಟಾಗಿ ಬಂದಿತ್ತು ಅಂದರೆ ಬಸ್ ಸ್ಟ್ಯಾಂಡ್ ಹೇಗಿದೆಯೋ ಅಷ್ಟು ಚೆನ್ನಾಗಿ ಬಂದಿತ್ತು. ಈಗ ನಾನು ಹೋಗ್ತಾ ಇರೋದು ನಮ್ಮೂರಿನ ವ್ಯಾಯಾಮ ಶಾಲೆಯಲ್ಲಿರುವಂಥ ಗಣಪತಿ ನೋಡಲಿಕ್ಕೆ. ಇದು ಕೂಡ ತುಂಬ ಚೆನ್ನಾಗಿತ್ತು ಮತ್ತು ದೊಡ್ಡ ಗಣಪತಿ. ಇಲ್ಲೂ ಕೂಡ ಕೈ ಮುಕ್ಕೊಂಡು ನೆಕ್ಸ್ಟು ನಾನು ಹೋಗಿದ್ದೆ ಪಿಕಪ್ ಬಸ್ ಸ್ಟ್ಯಾಂಡ್ ಗಣಪತಿ ನೋಡಲಿಕ್ಕೆ.
ಇಲ್ಲಿ ನಾನು ಸ್ವಲ್ಪ ದೂರದಿಂದ ವಿಡಿಯೋ ತೊಗೊಂಡೆ, ಅದಕ್ಕೆ ಅಷ್ಟು ಕ್ಲಿಯರಾಗಿ ವಿಡಿಯೋ ಸಿಗಲಿಲ್ಲ. ನೋಡಲಿಕ್ಕೆ ತುಂಬ ಶೈನಿಂಗ್ ಆಗಿ ಚೆನ್ನಾಗಿತ್ತು ಗಣಪತಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ನಾನು ಚೆನ್ನಾಗಿ ಕೈ ಮುಕ್ಕೊಂಡು ಬಂದೆ. ನೆಕ್ಸ್ಟು ಇದು ಕನ್ನಡ ಶಾಲೆ, ಗುಡ್ಗಾರ್ ಗಲ್ಲಿಯಲ್ಲಿರುವಂತಹ ಒಂದು ಶಾಲೆ. ಇಲ್ಲಿ ಪ್ರತಿ ವರ್ಷವೂ ಕೂಡ ಗಣಪತಿ ಕೂರಿಸ್ತಾರೆ. ಎಲ್ಲ ಗಣಪತಿ ಕೂಡ ಬೇರೆ ಬೇರೆ ಒಂದು ಥೀಮ್ ಇಟ್ಕೊಂಡು ಮಾಡಿದರು. ಎಲ್ಲದೂ ನನಗೆ ತುಂಬ ಇಷ್ಟ ಆಯಿತು. ಅದಾದ ನಂತರ ನಾನು ಧಾರೇಶ್ವರದ ಕಡೆ ಹೋದೆ. ನಾವು ಹೋಗೋ ಅಷ್ಟರಲ್ಲಿ ಗಣಪತಿನ ಮುಳುಗಿಸ್ಲಿಕ್ಕೆ ತೊಗೊಂಡು ಹೋಗ್ತಾಯಿದ್ರು. ತುಂಬ ಜನ ಸೇರಿದ್ರು. ನಾವು ಅದಕ್ಕೆ ಇಲ್ಲೇ ನಿಂತ್ಕೊಂಡು ಗಣಪತಿ ನೋಡಿ ಕೈ ಮುಗಿದು ಹಾಗೆ ವಾಪಸ್ ಬಂದ್ವಿ. ನೋಡಿದ್ರಲ್ವಾ, ನನಗೆ ಈ ವರ್ಷ ಎಲ್ಲ ಗಣಪತಿನೂ ತುಂಬಾ ಇಷ್ಟ ಆಯಿತು. ನಿಮ್ಗೆ ಯಾವ ಗಣಪತಿ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ತುಂಬಾ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ನೆಕ್ಸ್ಟು ಇನ್ನೊಂದು ಒಳ್ಳೆ ಕಂಟೆಂಟ್ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.